ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರೇ, ಏನೇ ದಿನ ಪತ್ರಿಕಾಗೋಷ್ಠಿಯನ್ನ ನಾವು ಹಮ್ಮಿಕೊಂಡಿದ್ದೀವಿ ಮಾಲೂರು ಹಾಗೂ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ. ಸನ್ಮಾನ್ಯ ಗೌರವಾನ್ವಿತ ಬಂಗಾರಪೇಟೆ ಶಾಸಕರಾದಂಥ ಎಸ್.ಎನ್ ನಾರಾಯಣಸ್ವಾಮಣ್ಣವರು ನಮ್ಮ ಮಾಲೂರು ಶಾಸಕರಾದಂಥ ನಮ್ಮ ಕೆ.ವೈ. ನಂಜೇಗೌಡ ಅಣ್ಣನವರ ವಿರುದ್ಧ ಏನು ಕೋಮಲ್ನಲ್ಲಿ ನಡೆದಿರುವಂಥ ಅವ್ಯವಹಾರ ಅಂತ ಹೇಳ್ತಿದೆ, ಈಗಾಗಲೇ ಆರೋಪಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಾವು ಕಾಂಗ್ರೆಸ್ ಪಕ್ಷದ ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿ 3 ಬಾರಿ ಆಯ್ಕೆ ಆಗಿದ್ದೀರಾ. ನಮ್ಮ ಜನಪ್ರಿಯ ಶಾಸಕರು ಸಹ ಕಾಂಗ್ರೆಸ್ ಪಕ್ಷದ ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿದ್ದಾರೆ. ತಮ್ಮ ಆರೋಪಗಳು ಏನಿದ್ರು ಸಹ ಕಾನೂನು ರೀತಿಯಲ್ಲಿ ತಾವು ತನಿಖೆ ಮಾಡಿ ಅಂತ ಹೇಳಿದ್ದೀರಾ. ಆ ತನಿಖೆಗೆ ಯಾವ ರೀತಿ ಸಹಕರಿಸಬೇಕು ನಮ್ಮ ಶಾಸಕರು ಹೇಳಿದ್ದಾರೆ. ಆಯ್ತು, ತನಿಖೆ ನಡೀಲಿ, ನಾವು ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಅದಕ್ಕೆ ಪೂರ್ವವಾಗಿ ನಮ್ಮ ಶಾಸಕ ಪತ್ರಿಕಾಗೋಷ್ಠಿ ಮಾಡ್ತಾರೆ, ತಾವೇನು ಮಾಹಿತಿ ಕೇಳಿದ್ದೀರಾ ಕೊಡ್ತೀನಿ ಅಂತ ಸಹ ಹೇಳಿದ್ದಾರೆ. ಈ ದಿನ ನಮ್ಮ ಮಾಲೂರು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಯಾಕೆ ಪತ್ರಿಕಾಗೋಷ್ಠಿ ಮಾಡ್ತಿದ್ವಿ ಅಂತ ಹೇಳಿದ್ರೆ, ತಾವು ಸಹ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದೀರಾ. ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ. ಈ ಕೋಲಾರ ಜಿಲ್ಲಾ ಕಾರ್ಯಕರ್ತರಿಗೆ ತಪ್ಪು ಮಾಹಿತಿ ಹೋಗಂಥದ್ದು ಬೇಡ ಅಂತ ತಮ್ಮಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಯಾಕಂದ್ರೆ ತಾವು ಜವಾಬ್ದಾರಿಯುತ 3 ಬಾರಿ ಶಾಸಕರಾಗಿರುವಂಥವ್ರು ಯಾರು ನಮ್ಮ ನಾರಾಯಣಸ್ವಾಮಣ್ಣವರು. ಕೋಮಲ್ನಲ್ಲಿ ತಾವು ಕೋಟ್ಯಂತರ ರೂಪಾಯಿ ಅವ್ಯವಹಾರ ಅಂತ ಹೇಳಿದ್ದೀರಾ. ಇದರ ಬಗ್ಗೆ ಸುಮಾರು ಸಾರಿ ತಾವು ಸುಮಾರು ಬಾರಿ ಪತ್ರಿಕಾಗೋಷ್ಠಿ ಮಾಡಿದ್ದೀರಾ. ಈಗ ನಿನ್ನೆ ಸಹ ಪತ್ರಿಕಾಗೋಷ್ಠಿ ಮಾಡಿದ್ದೀರಾ. ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀರಾ ತಾವು ಏನು ಯಾವ ತರ ಅವ್ಯವಹಾರ ಅಂತ ಹೇಳ್ಬಿಟ್ಟಿದೆ. ಅದೇ ರೀತಿ ಮೆಗಾ ಡೈರಿ ಇವತ್ತು ಕೋಚಿಮುಲ್ ಇದ್ದಿದ್ದು ಕೋಮುಲ್ ಆಗಿದೆ. ಸುಮಾರು ಕೋಟ್ಯಂತರ ರೂಪಾಯಲ್ಲಿ ಒಂದು ಅಭಿವೃದ್ಧಿ ಕೆಲಸ ನಡೀತಾ ಇದೆ, ಏನೋ ಮೆಗಾ ಡೈರಿ ಅಂತ ಹೇಳ್ಬಿಟ್ಟಿದೆ. ಅದು ಒಂಥರ ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಒಳ್ಳೆ ಕಾರ್ಯಕ್ರಮ, ಮತ್ತೆ ರೈತರಿಗೂ ಸಹ ಒಳ್ಳೆ ಒಂದು ಡೈರಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ನಾವು ಮೆಚ್ಚಲೇಬೇಕಂತ ಒಂದು ವಿಷಯ. ಅದೇ ರೀತಿ ಸೋಲಾರ್ ಪ್ಲಾಂಟು, ಈ ಆಸ್ತಿ ವಿಷಯ ಇರ್ಬೋದು, ಆಸ್ತಿ ಅದು ಕನ್ವರ್ಷನ್ ಆಗಿಲ್ಲ, ಅದು ಕಾನೂನಿಗೆ ಸಂಬಂಧಪಟ್ಟಿರೋದು. ಕನ್ವರ್ಷನ್ ಆಗಿದೆ ಆಗಿಲ್ಲ ಅನ್ನೋದು ಅದು ಕಾನೂನಿಗೆ ಸಂಬಂಧಪಟ್ಟಿರೋದು, ಆಯಾ ಇಲಾಖೆಗೆ ಸಂಬಂಧಪಟ್ಟಿರೋದು. ಅದರಲ್ಲೇನು ಅವ್ಯವಹಾರ ಇಲ್ವಲ್ಲ, ಮೇಲ್ನೋಟಕ್ಕೆ ಅವ್ಯವಹಾರ ಇಲ್ಲ, ಅದು ಕನ್ವರ್ಷನ್ ಆಗಿಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ ತಮ್ಮಲ್ಲಿ. ಅದು ಸಹ ಅದು ವಿವರಣೆ ಕೊಡ್ತಾರೆ. ಅದ್ರ ಬಗ್ಗೆ ನಮ್ಮ ಶಾಸಕರು ನಾಳೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ವಿವರಣೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಈ ದಿನ ಏನು ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ ಅಂದ್ರೆ, ಗೌರವಾನ್ವಿತ ನಮ್ಮ ಎಸ್.ಎನ್ ನಾರಾಯಣಸ್ವಾಮಣ್ಣವರಲ್ಲಿ, ತಾವು ಈ ರೀತಿ ಪ್ರತಿದಿನ ತಮ್ಮದೇ ಸಹಪಾಠಿ, ತಮ್ಮ ಪಕ್ಕದ ಭಾಗದ ತಮ್ಮ ಸಹೋದರ ಅಂತಾನೂ ಹೇಳಿದೀರ ತಾವು. ನಂಜೇಗೌಡರು ಶಾಸಕರು, ಅವರು ಎರಡನೇ ಬಾರಿ ಗೆದ್ದಿದ್ದಾರೆ ಜನರ ಆಶೀರ್ವಾದದಿಂದ. ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ತಮ್ಮಲ್ಲಿ ಏನೇ ಸಹ ಗೊಂದಲ ಇದ್ರೂ ಸಹ ಈ ರೀತಿ ಆರೋಪಗಳನ್ನ ಮಾಡೋದು ಬಿಟ್ಟು ತನಿಖೆ ನಡೆಯುತ್ತೆ. ಈಗ ತಾವು ಹೇಳ್ದಿರಲ್ಲಿ ಏನ್ ಅಕ್ರಮ ಆಗಿದೆ ಯಾವುದೇ ಇಲಾಖೆಯಲ್ಲಿ ಇರ್ಬೋದು, ಇದು ಕೋಮುಲ್ ಒಂದೇ ಅಂತಲ್ಲ, ಯಾವುದೇ ಇಲಾಖೆಯಲ್ಲಿ ಯಾವುದೇ ರೀತಿ ಅಕ್ರಮ ಆಗಿದ್ರು ಸಹ ತನಿಖೆ ನಡೆಯುತ್ತೆ. ಅದು ಕಾನೂನು ಅದ್ರ ಕೆಲಸ ಮಾಡ್ಕೊಂಡು ಹೋಗುತ್ತೆ. ಇವತ್ತು ಶಾಸಕಾಂಗದಲ್ಲಿ ನೀವೇನ್ ಕೆಲಸ ಮಾಡ್ತಿದ್ದೀರೋ ಅದೇ ರೀತಿ ಕಾರ್ಯಾಂಗ ಅದೇ ಕೆಲಸ ಮಾಡುತ್ತೆ, ನ್ಯಾಯಾಂಗ ಸಹ ಅದೇ ಕೆಲಸ ಮಾಡ್ಕೊಂಡು ಹೋಗುತ್ತೆ. ತಾವು ಈ ರೀತಿ ಪ್ರತಿದಿನ ಪತ್ರಿಕಾಗೋಷ್ಠಿಯಲ್ಲಿ ಕೋಮಲ್ಲು ನಂಜೇಗೌಡರು ಅಂತ ಹೇಳ್ಬಿಟ್ಟಿದೆ ಈ ರೀತಿ ಮಾತಾಡ್ತಿದ್ದಾಗ ನಮಗೂ ಸಹ ಎಲ್ಲ ಒಂದು ಕಡೆ ಏನಪ್ಪ ನಮ್ಮ ಕಾಂಗ್ರೆಸ್ ಶಾಸಕರು ಈ ರೀತಿ ಮಾತಾಡ್ತಿದ್ದಾರೆ, ಅದೇ ಕಾಂಗ್ರೆಸ್ ಪಕ್ಷದ ಶಾಸಕರು ಮತ್ತೆ ನಮ್ಗೆ ಆದಂತ ಹೈಕಮಾಂಡ್ ಇದೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇದೆ, ಮತ್ತೆ AICC ಇದೆ, ಅವ್ರ ಗಮನಕ್ಕೆ ತನ್ನಿ. ಮತ್ತೆ ನಮ್ದೇ ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರ ನಮ್ದೇ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇದ್ದಾರೆ, ಅವ್ರಿಗೂ ಗಮನಕ್ಕೆ ತನ್ನಿ ಏನೇನ್ ಆಗಿದೆ ಅಂತ ಹೇಳ್ಬಿಟ್ಟಿದೆ. ಈಗ ನೀವು ಕಾನೂನು ರೀತಿ ಏನ್ ಕೇಳಿದ್ರೆ ಅದನ್ನೆಲ್ಲ ತನಿಖೆಗೆ ಒಳಪಡಿಸ್ತಾರೆ, ಅದು ತನಿಖೆ ಆಗಲಿ ಅಂತ ಹೇಳ್ಬಿಟ್ಟಿದ್ದಾರೆ, ಶಾಸಕರು ಸಹ ಹೇಳಿದ್ದಾರೆ. ದಯವಿಟ್ಟು ತಾವು ಮುಂದಕ್ಕೆ ತಮ್ಮಲ್ಲಿ ಮನವಿ ಮಾಡ್ಕೊಳೋದು, ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ತಮ್ಮಲ್ಲಿ ಮನವಿ ಏನ್ ಮಾಡ್ಕೊಂತೀನಂದ್ರೆ, ಈ ರೀತಿ ತಾವು ತಮ್ಮ ಏನು ತಮ್ಮದೇ ಪಕ್ಷದ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕರನ್ನ ಇಲ್ಲ ಸಲ್ಲದ ಆರೋಪಗಳು ಮಾಡೋದು ದಯವಿಟ್ಟು ಬಿಟ್ಬಿಡಿ. ಸನ್ಮಾನ್ಯ ಶಾಸಕರಲ್ಲಿ ನಾರಾಯಣ ಸೋಮಣ್ಣವರಲ್ಲಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ತಮ್ಮ ಮೇಲೆ ಏನು ಭರವಸೆಗಳಿದೆ, ತಮ್ಮ ಮೇಲೆ ಏನು ಗೌರವ ಇದೆ, ಮತ್ತೆ ಅದನ್ನ ತಾವು ಯಾವತ್ತೂ ಇಟ್ಕೊಂಡಿರ್ತೀರಾ, ನಾವು ಸಹ ಇಟ್ಕೊಂಡಿದ್ದೀವಿ. ತಮ್ಮಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇಡೀ ಜಿಲ್ಲಾದ್ಯಂತ ಗೊಂದಲದಲ್ಲಿ ಇಡಕ್ ಹೋಗ್ಬೇಡ್ರಿ ಅಂತ ಮನವಿ ಮಾಡ್ಕೊಂತ, ಯಾಕಂದ್ರೆ ನಾವೆಲ್ಲ ಪೇಪರು ಮತ್ತೆ ತಮ್ಮ ಒಂದು ಪತ್ರಿಕಾಗೋಷ್ಠಿ ನೋಡಿದ ತಕ್ಷಣ ನಾವೇ ಯಾಕೆ ನಾರಾಯಣ ಸೋಮಣ್ಣವ್ರು ಈ ರೀತಿ ಮಾಡ್ತಾರೆ, ಬಂದು ವಿಶ್ವಾಸಕ್ಕಾದ್ರೂ ಕೇಳ್ಬೋದಾಗಿತ್ತಲ್ಲ, ಯಾಕೆ ಈ ರೀತಿ ಆಗಿದೆ ನಂಜೇಗೌಡ್ರೆ ಅಂತ ಹೇಳ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ತಮ್ಮದೇ ಆದ ಪಕ್ಷದ ಶಾಸಕನ ಕೇಳ್ಬೋದಾಗಿತ್ತು, ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.